ಇನ್ನು ನಿನಗಾಗಿ ಸೀರಿಯಲ್ನಲ್ಲಿ ಅತಿ ಹೆಚ್ಚು ಹೆಸರು ಮಾಡಿರುವಂಥ ಹಾಗೂ ಖ್ಯಾತ ಹೆಸರು ಮಾಡಿದ ರಚನಾ ಇನ್ನು ನೆನಪು ಮಾತ್ರನ. ಹಾಗಾದ್ರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ರಚನಾ ಅವರು ಅತಿ ದೊಡ್ಡ ಹೆಸರು ಕೂಡ ಮಾಡಿದ್ದಾರೆ. ಇನ್ನು ನಿನಗಾಗಿ ಸೀರಿಯಲ್ನಲ್ಲಿ ಒಂದು ಒಳ್ಳೆ ಕಂಬ್ಯಾಕ್ ಕೂಡ ಮಾಡಿದ್ರು. ಬಿಗ್ ಬಾಸ್ ಆದ ನಂತರ ಒಳ್ಳೆ ಕಂಬ್ಯಾಕ್ ಆಗಿದ್ದು ಈಗ ನಿನಗಾಗಿ ಸೀರಿಯಲ್ನಲ್ಲಿ. ಇನ್ನು ಸೀರಿಯಲ್ ಇಂಥ ಉತ್ತುಂಗ ಸ್ಥಾನದಲ್ಲಿ ಇರಬೇಕಾದ್ರೆ ಸುಮಾರು ಈಗ ನೂರೈವತ್ತಕ್ಕೂ ಅಧಿಕ ಎಪಿಸೋಡನ್ನು ಪೂರೈಸಿ ಮುನ್ನುಗ್ಗಿ ಸಾಗುತ್ತಿದೆ. ಈ ಸೀರಿಯಲ್ನಲ್ಲಿ ಸಿನಿಮಾ ಹೀರೋಯಿನ್ ಪಾತ್ರದಲ್ಲಿ, ಸ್ಟಾರ್ ಹೀರೋಯಿನ್ ಪಾತ್ರದಲ್ಲಿ ಗುರುತಿಸಿಕೊಂಡು ಸಾಮಾನ್ಯ ಹುಡುಗನನ್ನು ಮದುವೆಯಾದ ನಂತರ ಮುಂದೆಲ್ಲ ಏನೆಲ್ಲ ಚಿತ್ರಗಳು ಸಾಗುತ್ತೆ ಎಂಬ ಕಥಾ ಅಂದರದಲ್ಲಿ ಸಾಗ್ತಿರುವಂಥ ನಿನಗಾಗಿ ಸೀರಿಯಲ್ನಲ್ಲಿ ಒಳ್ಳೆ ಕಂಬ್ಯಾಕ್ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಅಭಿಮಾನಿಗಳಿಗೆ ಆಘಾತ ಎದುರಾಗಿದೆ. ಅದೇನಪ್ಪ ಅಂತಂದರೆ, ರಚನಾ ಅವರು ಈ ಸೀರಿಯಲ್ನಿಂದ ಈಗ ಇನ್ನು ನೆನಪಾಗ್ತಿದ್ದಾರೆ. ಯಾಕೆಂದರೆ ಈ ಸೀರಿಯಲ್ ಈಗ ಸದ್ಯ ಹೊರ ಬೀಳ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಇವರ ಜಾಗಕ್ಕೆ ಈಗ ಕನ್ನಡದ ಖ್ಯಾತ ಒಬ್ಬರು ನಾಯಕಿ ನಟಿ ಈಗ ಬರಲಿದ್ದಾರಂತೆ. ಇವರು ಇನ್ನು ಬೆಳ್ಳಿತೆರೆಯಲ್ಲಿ ಒಳ್ಳೆಯ ಅವಕಾಶ ಸಿಕ್ಕಿರೋದ್ರಿಂದ ಫಾರಿನ್ಗಳ ಶೂಟಿಂಗ್ ಹೋಗುವ ನಿಮಿತ್ತವಾಗಿ ಈ ಸೀರಿಯಲ್ನಿಂದ ಹೊರ ಬರಬೇಕಾದ ಅನಿವಾರ್ಯತೆ ಇದೆ ಅಂತಲೂ ಕೂಡ ಹೇಳಲಾಗ್ತದೆ. ಸದ್ಯ ಬಲ್ಲ ಮೂಲಗಳಿಂದ ಇಂಥ ಮಾಹಿತಿಗಳು ಬರ್ತದೆ. ಇದೇ ಕಾರಣಕ್ಕೆ ಮುಂದಿನ ಸೋಮವಾರದಿಂದ ಪ್ರಸಾರವಾದ ಸೀರಿಯಲ್ನಲ್ಲಿ ದಿವ್ಯಾ ಉರುಡುಗ ಅವರ ಜಾಗಕ್ಕೆ ಬೇರೆ ನಟಿ ಬರಲಿದ್ದಾರೆ.